ತಾಲೂಕಿನಾದ್ಯಂತ ಗೌರಿ ಗಣೇಶ ಹಬ್ಬ ವೈಭವದಿಂದ ನಡೆಯುತ್ತಿದ್ದು, ಗಣೇಶ ಮೂರ್ತಿಗೆ ಭಾರೀ ಬೇಡಿಕೆ ವ್ಯಕ್ತವಾಗಿದೆ. ಜನರು ಪಿಒಪಿ ಬಣ್ಣ ಲೇಪಿತ ಮೂರ್ತಿಗಳಿಗೆ ಮುಗಿಬಿದ್ದಿದ್ದು, ಪರಿಸರ ಸ್ನೇಹಿಯಾಗಿ ಜೇಡಿ ಮಣ್ಣಿನ ಮೂರ್ತಿ ಪೂಜಿಸಬೇಕು ಎಂಬ ಸರ್ಕಾರದ ಸೂಚನೆಯನ್ನು ಗಾಳಿಗೆ ತೂರಿದ್ದಾರೆ. ಕೋವಿಡ್ ಕಾರಣಕ್ಕೆ ಕಳೆದ ಎರಡು ವರ್ಷಗಳಿಂದ ಗಣೇಶ ಹಬ್ಬವನ್ನು ಸರಳವಾಗಿ ಆಚರಿಸಲಾಗಿತ್ತು. ಸಾರ್ವಜನಿಕ ಗಣೇಶೋತ್ಸವವನ್ನು ನಿಷೇಧಿಸಲಾಗಿತ್ತು. ಆದರೆ ಈ ಬಾರಿ ಅದಕ್ಕೆ ಅವಕಾಶ ನೀಡಿರುವ ಕಾರಣ ಯುವ ಜನರು ಬೀದಿಗಳಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುತ್ತಿದ್ದಾರೆ. ಗೌರಿ ಗಣೇಶ ಹಬ್ಬ ಅಂಗವಾಗಿ ಹೂ, ಹಣ್ಣು, ತರಕಾರಿ ಬೆಲೆ ಸಹ ಏರಿಕೆಯಾಗಿದೆ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಡಿಸಿ ತಮ್ಮಣ್ಣರವರು, ಶಾಸಕರು, ಮದ್ದೂರು ಕ್ಷೇತ್ರ ಹಾಗೂ ಶ್ರೀ ಸುರೇಶ್ ರವರು, ಅಧ್ಯಕ್ಷರು, ಪುರಸಭೆ ಮದ್ದೂರು. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಧುಜಿ ಮಾದೇಗೌಡರು, ಅಧ್ಯಕ್ಷರು, ಭಾರತಿ ಎಜುಕೇಷನ್ ಟ್ರಸ್ಟ್ ಹಾಗೂ ವಿಧಾನ ಪರಿಷತ್ ಸದಸ್ಯರು ಹಾಗೂ ಆಶಯ್ ಜಿ ಮಧು ಮಹದೇಗೌಡರವರು, ಟ್ರಸ್ಟಿಗಳು ಹಾಗೂ ಸಿಇಒ, ಭಾರತಿ ಎಜುಕೇಷನ್ ಟ್ರಸ್ಟ್.
ನಾಡಿನ ಸಮಸ್ತ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಎಂ ರೂಪಾರವರು, ನಿರ್ದೇಶಕರು, ಮನ್ಮುಲ್ ಮಂಡ್ಯ, ಬಿಜೆಪಿ ಹಾಲು ಪ್ರಕೋಷ್ಠ ರಾಜ್ಯ ಸಂಚಾಲಕರು.